ಈ ಮೆಟ್ರೋ ಸಿಟಿಗಳು ಓಡ್ತಾ ಇದೆ, ಆದ್ರೆ ಪ್ಲಾಟ್ಫಾರ್ಮ್ ಅಂಚಲ್ಲಿ ಮಲಗಿರುವ ಬದುಕು ಯಾರಿಗೂ ಕಾಣ್ತಿಲ್ಲ.
ಅಣ್ಣ, ಐದ್ ರೂಪಾಯಿ ಕೊಟ್ರೆ ಸಾಕು. ಇವತ್ತು ಬೆಳಗ್ನಿಂದ ಏನೂ ತಿನ್ನಲೇ ಇಲ್ಲ.
ಕೈ ಚಾಚೋದಕ್ಕೆ ಮನಸ್ಸಿಲ್ಲ, ಆದ್ರೆ ಹಸಿವಿನ ಮುಂದೆ ಗೌರವ ಸೋಲುತ್ತೆ.
ಜನ ಭಿಕ್ಷೆ ಕೊಡ್ತಾರೆ, ಆದ್ರೆ ಇದರ ಹಿಂದೆ ಇರುವ ಜಾಲವನ್ನ ಯಾರೂ ಕೇಳಲ್ಲ.
ದಿನಕ್ಕೆ ಇಷ್ಟು ಅಂತ ಹಣ ಕೊಡ್ಲೇಬೇಕು, ಇಲ್ಲ ಅಂದ್ರೆ ರಾತ್ರಿ ಶಾಂತಿ ಇರಲ್ಲ.
ಇಲ್ಲಿ ನಿಂತ್ಕೋ, ಸಂಜೆ ಲೆಕ್ಕ ಕೊಡದೆ ಹೋದ್ರೆ ನನ್ನ ಸ್ವಭಾವ ಗೊತ್ತಾಗುತ್ತೆ.
ಭಿಕ್ಷೆ ಕೊಡುವುದು ದಯೆ ಅಂತ ಅನಿಸುತ್ತೆ, ಆದ್ರೆ ಅದು ಸಮಸ್ಯೆ ಉಳಿಸೋದು. ಸ್ಕೂಲ್ ಮಕ್ಕಳು ನಗ್ತಾ ಹೋದ್ರೆ ನಾನು ಅಂತ ದಿನ ಬರುತ್ತದ ಅಂತ ಯೋಚನೆ. ಒಂದು ಕಾಲಕ್ಕೆ ಮನೆಯ ಬಾಗಿಲು ಇದ್ದಿತು, ಈಗ ಫುಟ್ಪಾತ್ ನನ್ನ ಮನೆ.
ಕಾನೂನು ಪುಸ್ತಕದಲ್ಲಿದೆ, ರಸ್ತೆಯಲ್ಲಿ ಅದು ಕಾಣ್ತಿಲ್ಲ. ಮಕ್ಕಳಿಂದ ಹಣ ಬರೋದು ಸುಲಭ, ಭಾವನೆ ಅನ್ನೋದು ನಮಗೆ ಲಕ್ಸುರಿ.
ಅಮ್ಮ, ನಾವು ಯಾವಾಗ ಮನೆಗೆ ಹೋಗ್ತೀವಿ?
ಮಗುವಿಗೆ ಭಿಕ್ಷೆ ಕಲಿಸಿದ್ರೆ ದೇವರು ಕ್ಷಮಿಸೋದಿಲ್ಲ. ಈ ಮಕ್ಕಳು ಅಪರಾಧಿಗಳು ಅಲ್ಲ, ವ್ಯವಸ್ಥೆಯ ಬಲಿ.
ದಾನ ಕೊಟ್ಟು ಕೈ ತೊಳೆಯೋದು ಸುಲಭ, ಪ್ರಶ್ನೆ ಕೇಳೋದು ಕಷ್ಟ. ಇಲ್ಲಿ ನಿಯಮ ನನ್ನದು, ಕಾನೂನು ದೂರ.
ನನಗೆ ಅಕ್ಷರ ಕಲಿಯಬೇಕು, ನಾಣ್ಯ ಎಣಿಸೋದಲ್ಲ.
ಪ್ರತಿ ನಾಣ್ಯ ನನ್ನ ಆತ್ಮವನ್ನ ಕೊರೆತಿದೆ.
ಮಾಫಿಯಾ ಎದುರು ಮೌನವೇ ದೊಡ್ಡ ಅಪರಾಧ.
ಇವರನ್ನು ಪುನರ್ವಸತಿಗೆ ಕರೆತಂದ್ರೆ ಬದುಕು ಬದಲಾಗುತ್ತೆ.
ನನ್ನ ವಿರುದ್ಧ ಹೋದ್ರೆ ಫಲಿತಾಂಶ ಭಯಾನಕ. ಸತ್ಯಕ್ಕೆ ಬೆಲೆ ಇರುತ್ತೆ, ಆದ್ರೆ ಮೌನಕ್ಕಿಂತ ಕಡಿಮೆ.
ಈಗ ಭಯಕ್ಕಿಂತ ನಿರೀಕ್ಷೆ ಜಾಸ್ತಿ.
ಅಕ್ಷರ ಬರೆಯೋದು ಕಲಿತೆ, ನನ್ನ ಹೆಸರು ಚೆನ್ನಾಗಿದೆ.
ಇದೇ ನಿಜವಾದ ದಾನ.
ಸರ್ಕಾರ ಎಚ್ಚರಗೊಂಡ್ರೆ ಮಾತ್ರ ಶಾಶ್ವತ ಪರಿಹಾರ. ಈ ಆಟ ಇಷ್ಟು ಸುಲಭವಾಗಿ ಮುಗಿಯಲ್ಲ.
ಭಿಕ್ಷೆ ಇಲ್ಲದ ನಾಳೆ ನನ್ನ ಕನಸು. ಇವತ್ತು ನಾನು ವಿದ್ಯಾರ್ಥಿನಿ, ಭಿಕ್ಷುಕಿಯಲ್ಲ. ಒಂದು ಮಗುವಿನ ಬದುಕು ಬದಲಾಗಿದ್ರೆ ಸಮಾಜ ಗೆದ್ದಂತೆ.
ನಗರಕ್ಕೆ ಗಗನಚುಂಬಿ ಕಟ್ಟಡಗಳಿಗಿಂತ ಮಾನವೀಯತೆ ಬೇಕು. ಸತ್ಯ ಹೊರಬಂದ ದಿನ ನನ್ನಂತವರಿಗೆ ಜಾಗ ಇರಲ್ಲ.
ಈ ಕೈ ಈಗ ಭಿಕ್ಷೆಗೆ ಅಲ್ಲ, ಕೆಲಸಕ್ಕೆ.
ನನಗೆ ಯೂನಿಫಾರ್ಮ್ ಇದೆ, ಗುರುತು ಇದೆ.
ಶಿಕ್ಷಣವೇ ಎಲ್ಲ ಪ್ರಶ್ನೆಗಳಿಗೆ ಉತ್ತರ.
ಸಮಾಜ ಎಚ್ಚರಗೊಂಡಾಗಲೇ ಪಿಡುಗು ಮುಗಿಯುತ್ತೆ. ನನ್ನಂಥವರ ಕಥೆ ಇಲ್ಲೇ ಮುಗೀತಿದೆ.
ಈ ಬದುಕು ಹೊಸದಾಗಿ ಶುರು.
ನಾನು ದೊಡ್ಡವಳಾದ್ಮೇಲೆ ಡಾಕ್ಟರ್ ಆಗ್ತೀನಿ.
ಕನಸುಗಳು ಅಪರಾಧ ಅಲ್ಲ, ಅವಕಾಶ ಬೇಕು.
ಭಿಕ್ಷೆ ಕೊಡೋ ಕೈ ದಾರಿ ತೋರೋ ಕೈ ಆಗ್ಲಿ.
ಇವತ್ತು ಭಯ ಇಲ್ಲ, ಆತ್ಮಗೌರವ ಇದೆ.
ನಾನು ಸ್ವತಂತ್ರ ಅನ್ನೋ ಭಾವನೆ ಚೆನ್ನಾಗಿದೆ.
ಮಾನವೀಯತೆ ಗೆದ್ದ ದಿನ ಇದು.
ಮೌನ ಬಿಡಿ, ಪ್ರಶ್ನೆ ಕೇಳಿ.
ಈ ಬದುಕು ನಮ್ಮದು, ಭಿಕ್ಷೆಯಲ್ಲ.
ಇವತ್ತು ನಾನು ಭಿಕ್ಷುಕಿ ಅಲ್ಲ ವಿದ್ಯಾರ್ಥಿನಿ.
ಭಿಕ್ಷೆ ಸಮಸ್ಯೆಗೆ ಪರಿಹಾರವಲ್ಲ ಬದಲಾವಣೆ ನಮ್ಮ ಜವಾಬ್ದಾರಿ.
ಇಂಥ ಸುದ್ದಿಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆ ತಿಳಿಸಿ ಧನ್ಯವಾದಗಳು.